Hi guys, welcome. ಇವತ್ತು ನಾವು ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಸಂಡೇ ವೀಕೆಂಡಲ್ಲಿ ಹೋಗ್ತಾ ಇದ್ದೀವಿ. ಆಷಾಢ ಮಾಸ, ತುಂಬ ಟೈಮಿಂದ ಹೋಗಬೇಕು ಅಂತ ಆಸೆ ಇತ್ತು. ಸೊ ಇವತ್ತು ಹೊರಟಿದ್ವಿ. ತುಂಬಾ ಮಳೆ ಬರ್ತಾ ಇತ್ತು. ನಮ್ಮೂರಿಂದ ಶೃಂಗೇರಿ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ವೆಹಿಕಲ್ಸ್ಗಳು ತುಂಬಾ ಇದ್ವು. ಪಿರಿ ಪಿರಿ ಮಳೆ ಬೇರೆ. ಹೊರಟ್ವಿ, ಹೊರಟು ಬಂದ್ವಿ ಶೃಂಗೇರಿಗೆ. ಶೃಂಗೇರಿ ದೇವಸ್ಥಾನ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡಿನ ತಪ್ಪಲಿನಲ್ಲಿರುವಂತಹ ಒಂದು ಪುಣ್ಯಕ್ಷೇತ್ರ. ಗಂಗಾ ನದಿ ತೀರದಲ್ಲಿದೆ. ಶ್ರೀ ಶಾರದಾಂಬೆಯು ಇಲ್ಲಿ ನೆಲೆಸಿದ್ದಾಳೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಾಗೂ ನವರಾತ್ರಿ ಸಂದರ್ಭದಲ್ಲಿ ಇಲ್ಲಿ ಪೂಜೆಗಳೆಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಎಲ್ಲೆಲ್ಲಿಂದನೂ ಅಕ್ಷರಾಭ್ಯಾಸಕ್ಕಾಗಿ ಬರ್ತಾರೆ. ಜ್ಞಾನ ದೇಗುಲವಾದ ಶ್ರೀ ಶಾರದಾಂಬೆಯ ಕೃಪೆಗೆ ಎಲ್ಲರೂ ಪ್ರಾರ್ಥನೆಗೆ ಅವಾಗವಾಗ ಬರ್ತಾ ಇರ್ತಾರೆ. ಶಾರದಾಂಬ ಸನ್ನಿಧಿ ಹೋದ್ವಿ. ಹೋಗಿ ಕೈ ಮುಕ್ಕೊಂಡು ಮಂಗಳಾರತಿ ಟೈಮಿಗೆ ಕರೆಕ್ಟಾಗಿ ಹೋದ್ವಿ. ಹಣ್ಕಾಯಿ ಹೊರಗಡೆ ಮಾಡಿಸಿದ್ವಿ. ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದಾದ ದೇವಸ್ಥಾನ ಅಂತ ಇದು. ಎಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ ಅವಾಗಿನ ಕಾಲದಲ್ಲೇ. ಸೊ ಆನೆಗಳೆಲ್ಲ ಇದ್ದು, ಆನೆಗಳ ಹತ್ರ ಎಲ್ಲ ಆಶೀರ್ವಾದ ಕೊಟ್ಟು ಮಾಡ್ಕೊಬಂದ್ವಿ. ಎರಡು ಆನೆಗಳಿದ್ವು. ಅವಕ್ಕೂ ನಿಂತು ನಿಂತು ಸುಸ್ತಾಗಿತ್ತು. ನಾವು ಹೋದ ತಕ್ಷಣ ಸ್ವಲ್ಪ ಟೈಮ್ ಇದ್ದು ಆಮೇಲೆ ಹೋದ್ವು ವಾಪಸ್. ಇನ್ನು ಸ್ವಲ್ಪ ಜನ ಎಲ್ಲ ಆನೆ ಪಕ್ಕ ನಿಂತ್ಕೊಂಡು ಸೆಲ್ಫಿ ಎಲ್ಲ ಫೋಟೋಗಳನ್ನೆಲ್ಲ ತಕ್ಕೊತಾ ಇದ್ರು. ಮಳೆನೂ ಬೇರೆ ಪರ ಪರ ಬರ್ತಾ ಇತ್ತು. ಆದಿಶಂಕರಾಚಾರ್ಯರು ನಿರ್ಮಿಸಿದಂಥ ನಾಲ್ಕು ಪೀಠಗಳಲ್ಲಿ ಪ್ರಥಮ ಪೀಠ ಈ ಶಾರದಾಂಬ ಪೀಠ. ಇದು ಬಂದು ರಾಜಗೋಪುರ. ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜಗೋಪುರವನ್ನು ತುಂಬ ಚೆನ್ನಾಗಿ ನಿರ್ಮಿಸ್ತಾರೆ. ತುಂಬ ಮಳೆ ಬಂದಿದ್ರಿಂದ ತುಂಗಾ ನದಿ ತುಂಬ ತುಂಬ ಹೋಗಿತ್ತು. ಹಾಗಾಗಿ ಮೀನು ಎಲ್ಲ ನಮಗೆ ನೋಡ್ಲಿ ನೋಡಲಿಕ್ಕೆ ಸಿಗಲಿಲ್ಲ. ಸೇತುವೆಯಿಂದ ಆಚೆನೂ ಹೋಗಲಿಕ್ಕೆ ಬಿಡಲಿಲ್ಲ, ಯಾಕಂದರೆ ಟೈಮ್ ಆಗಿತ್ತು ಅಂತ ಅದನ್ನೇ ಎಲ್ಲ ಕ್ಲೋಸ್ ಮಾಡಿಬಿಟ್ರು. ತುಂಬ ಜನ ಹೋದವರೆಲ್ಲ ಆಗಲೇ ವಾಪಸ್ ಬರ್ತಾಯಿದ್ರು. ನೋಡಿ, ತುಂಗಾ ನದಿಯೆಲ್ಲ ತುಂಬಿ ಹರಿತಿದೆ. ಇನ್ನು ದೇವಸ್ಥಾನದಲ್ಲಿ ಗ್ರಾನೈಟ್ ಕೆಲಸ ಎಲ್ಲ ನಡೀತಾ ಇತ್ತು. ನಾವು ಫ್ಯಾಮಿಲಿಯಲ್ಲೇ ಜೊತೆ ನಿಂತು ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ. ದೇವಸ್ಥಾನದ ಹಿಂಭಾಗದಲ್ಲಿ ನಾಲ್ಕು ಗೋಪುರಗಳು ಕಾಣುತ್ತೆ, ಸಣ್ಣ ಸಣ್ಣವು. ತೋರಣ ಗಣಪತಿ, ಆದಿಶಂಕರಾಚಾರ್ಯರದ್ದು ಈ ಥರ ಗೋಪುರಗಳಿದ್ದಾವೆ. ನೆಕ್ಸ್ಟು ಇಲ್ಲಿ ಈ ಕಡೆ ಊಟದ ಹಾಲಿಗೆ ಹೋಗುವಾಗ ಗಾರ್ಡನ್ ಸೈಡೆಲ್ಲ ಇದೆ. ನೆಕ್ಸ್ಟು ಊಟದ ಹಾಲಿಗೆ ಹೋಗ್ತಾ ಇದ್ದೀವಿ. ಒಂದು ಸಾವಿರ ಜನ ಒಂದ್ಸಲ ಕೂರುವಂಥ ಒಂದು ವಿಶಾಲವಾದ ಹಾಲ್ ಇದೆ ದೇವಸ್ಥಾನದಲ್ಲಿ. ಕೆಳಗಡೆನೆ ಕೂತು ಊಟ ಮಾಡು ಊಟ ಮಾಡುವಂತಹ ಪದ್ಧತಿ ಈ ದೇವಸ್ಥಾನದಲ್ಲಿ ಕಂಡುಬರುತ್ತೆ. ನೆಮ್ಮದಿಯಿಂದ ಹೋಗಿ ಕೂತು ಪ್ರಸಾದನ ಸೇವಿಸ್ಬೋದು. ನಾವು ಹೋಗುವಾಗ ಮೂರು ಗಂಟೆ ಆಗಿತ್ತು. ಹೊಟ್ಟೆ ಚೆನ್ನಾಗಿ ಹಸಿದ್ರಿಂದ ಊಟ ಚೆನ್ನಾಗಿ ಸೇರಿತು. ಊಟನೂ ಪ್ರಸಾದನೂ ತುಂಬ ಚೆನ್ನಾಗಿತ್ತು.
ನೋಡಿ, ಎಲ್ಲ ಬಂದು ಊಟಕ್ಕಾಗಲೇ ಕೂರ್ತಾ ಇದ್ದಾರೆ. ವಿಶಾಲವಾದ ಜಾಗ, ಒಂದು ಸಾವಿರ ಜನ ಸೇರ್ಬೋದು. ಅನ್ನ ಪ್ರಸಾದನ ಸೇವಿಸ್ತೀವಿ, ಹೊಟ್ಟೆ ಎಲ್ಲ ತೃಪ್ತಿ ಆಯಿತು. ಸೊ ಅಂಗಡಿಗಳಲ್ಲೆಲ್ಲ ಸ್ವಲ್ಪ ಏನಾದರೂ ತಗೊಂಡ್ವಿ. ತಾಯಿನ ನೆನಪು ಮಾಡ್ಕೊತ ಸೀದಾ ಮನೆಗೆ ವಾಪಸ್ ರಿಟರ್ನ್ ಆದ್ವಿ. ನೀವು ಎಲ್ಲ ಇನ್ನೊಂದು ಸಲ ಬನ್ನಿ, ಶಾರದೆನ ಕಣ್ ತುಂಬಿಕೊಳ್ಳಿ ಅಂತ ಹೇಳ್ತಾ, ನಮ್ಮ ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Guys, thank you.
ನೋಡಿ.